ನೀನು ಒಲಿದೆಡೆ ಒಲಿ, ಒಲಿಯದಿದ್ದಡೆ ಸಮವೇದಿಸಿಕೊಳ್ಳಯ್ಯ. ಲಿಂಗದ ಬೆಳಗನು ಒಳಕೊಂಡು, ಲಿಂಗದ ಬೆಳಗನು ಒಳಕೊಂಡು ಸಮವೇದಿಸಿಕೊಳ್ಳಯ್ಯ. ಕೂಡಲ ಸಂಗಮ ದೇವನಲ್ಲಿ ತದ್ಗತನಾದೆನಯ್ಯ. ಬಸವಣ್ಣನವರ ವಚನ ವ್ಯಾಖ್ಯಾನ 479. ನೀನು ಒಲಿದರೆ ಒಲಿ, ಒಲ್ಲದಿದ್ದಡೆ ಸಮವೇದಿಸಿಕೊಳ್ಳಯ್ಯ. ಲಿಂಗ ಬೆಳಗನು ಒಳಗೊಂಡು ಸಮವೇದಿಸಿಕೊಳ್ಳಯ್ಯ, ಕೂಡಲ ಸಂಗಮ ದೇವರಲ್ಲಿ ತದ್ಗತನಾದೆನಯ್ಯ. ಬಸವಣ್ಣನವರು ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ? ಕೂಡಲ ಸಂಗಮ ದೇವರಲ್ಲಿ ಈಗಾಗಲೇ ಸಾಕಷ್ಟು ಬಸವಣ್ಣನವರು ಶಿವಾನುಭವದ ದಾರಿಯಲ್ಲಿ ಮುಂದುವರೆದು ಬಿಟ್ಟಿದ್ದಾರೆ. ಸಗುಣ ಭಕ್ತಿಯನ್ನು ಮೀರಿ ನಿರ್ಗುಣ ಭಕ್ತಿಗೆ ಹೊರಳ್ಕೊಂಡು ಬಿಟ್ಟಿದ್ದಾರೆ. ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವರ ವಚನಗಳ ಅಧ್ಯಯನದಿಂದ ಅವುಗಳ ಪ್ರಭಾವ ವಲಯಕ್ಕೆ ಸಿಕ್ಕಿಕೊಂಡು ಬಿಟ್ಟಿದ್ದಾರೆ. ಏನು ಅಲ್ಲಮ ಪ್ರಭುದೇವರ ವಚನಗಳನ್ನು, ಅಕ್ಕ ಮಹಾದೇವರ ವಚನಗಳನ್ನು ಬರ್ಕೊಂಡು ಹೋಗಿದ್ದಾರೆ, ಅದರಂತೆ ಅವರ ಪ್ರಭಾವದ ಪಡಿನೆಳದಲ್ಲಿ ಬಸವಣ್ಣವರು ಕೂಡ ಆ ನಿರ್ಗುಣ ಭಕ್ತಿಯಲ್ಲಿ ಭಕ್ತಿ ಮಾಡಿಕೊಂಡು ಹೊರಟಿದ್ದಾರೆ ಅಂತ ಒಂದು ವಚನ ಇದೆ. ಯಾಕೆ ಅಂದರೆ ಮುಂದೆ ಹೇಳ್ತೇನೆ. ನೀವು ಒಲಿದಡೆ ಒಲಿ, ಒಲ್ಲದಿದ್ದಡೆ ಸಮವೇದಿಸಿಕೊಳ್ಳಯ್ಯ. ನಾನು ಪೂಜೆ ಭಕ್ತಿ ಮಾಡ್ತೀನಿ ಕೂಡಲ ಸಂಗಮ ದೇವ, ನೀನು ಒಪ್ಪಿದ್ರು ಒಪ್ಪು, ಒಪ್ಪದೆ ಹೋದ್ರು ಬಿಡು, ಸಮವೇದಿಸುವ ನಿನಗೆ ಬಿಟ್ಬಿಟ್ಟಿದ್ದೇನೆ. ನೀನು ಅನುಗ್ರಹ ಮಾಡೋದು ಬಿಡೋದನ್ನು ನಿನಗೆ ಒಪ್ಪಿಸ್ಬಿಟ್ಟಿದ್ದೇನೆ. ಲಿಂಗದ ಬೆಳಗನ್ನು ಒಳಕೊಂಡು ಸಮವೇದಿಸಿಕೊಳ್ಳಯ್ಯ. ಲಿಂಗದ ಬೆಳಗು ಅಂತ ಇಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಕೂಡಲ ಸಂಗಮ ದೇವನಲ್ಲಿ ತದ್ಗತನಾದೆನಯ್ಯ. ಈಗ ನಾನು ಲಿಂಗದ ಬೆಳಕಿನಲ್ಲಿ ಸಮವೇದಿಸಿಕೊಳ್ಳಯ್ಯ. ಅವರು ಹೇಳ್ತಾರೆ ಈ ವಚನದೊಳಗೆ, ಲಿಂಗದ ಬೆಳಗಿನಲ್ಲಿ ಸಮವೇದಿಸಿಕೊಳ್ಳಯ್ಯ, ಕೂಡಲ ಸಂಗಮ ದೇವರಲ್ಲಿ ತದ್ಗತನಾದೆನಯ್ಯ. ನನ್ನನ್ನು ಲಿಂಗದ ಬೆಳಕು ಅಂದರೆ ಲಿಂಗದ ಅನುಗ್ರಹದೊಳಗೆ ಸಮವೇದಿಸ್ಕೋ, ಸ್ವೀಕಾರ ಮಾಡ್ಕೋ, ಒಪ್ಪಿಸ್ಕೋ. ಕೂಡಲ ಸಂಗಮ ದೇವರಲ್ಲಿ ತದ್ಗತನಾದೆನಯ್ಯ. ನನ್ನ ಮನಸ್ಸು, ಭಾವ, ಭಕ್ತಿ, ಅಂತರಂಗ, ಬಹಿರಂಗ ಎಲ್ಲವನ್ನು ನಿಮ್ಮಲ್ಲಿ ಅರ್ಪಣೆ ಮಾಡಿಕೊಂಡು ಬಿಟ್ಟಿದ್ದೇನೆ, ಸಮವೇದಿಸ್ಕೋ, ಇದು ನಿನಗೆ ನೈವೇದ್ಯ ಎನ್ನುವ ಮಾತನ್ನು ಬಸವಣ್ಣನವರ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಬಸವಣ್ಣನವರ ಈ ವಚನ ಏನಿದೆಯಲ್ಲ, ಇದು ನೇರವಾಗಿ ಅಕ್ಕಮಹಾದೇವರ ವಚನದ ಪ್ರಭಾವ. ಏನದು, ಯಾವುದದು ಅಕ್ಕಮಹಾದೇವರ ವಚನ? ಅಯ್ಯ ನೀ ಒಲಿದಡೆ ಒಲಿ, ಒಲ್ಲದಿದ್ದರೆ ಮಾಡು. ಅಯ್ಯ ನೀ ಕೇಳಿದರೆ ಕೇಳು, ಕೇಳದಿದ್ದರೆ ಮಾಡು. ಅಯ್ಯ ನೀ ಈ ರೀತಿಯ ಚನ್ನಮಲ್ಲಿಕಾರ್ಜುನಯ್ಯ ಒಲಿದಡೇನೋ ಕಾಯ ನೀರ ಕುಡಿದಡೇನು. ಇದು ಅಕ್ಕಮಹಾದೇವರ ವಚನ. ಈ ವಚನದೊಳಗೆ ಅಕ್ಕಮಹಾದೇವಿಯವರು, ಅಯ್ಯ ನೀ ಕೇಳಿದಡೆ ಕೇಳು, ನೀ ಕೇಳದಿದ್ದಡೆ ಮಾಡು. ಅಯ್ಯ ನೀ ಒಲಿದಡೆ ಒಲಿ, ನೀ ಒಲಿಯದಿದ್ದಡೆ ಮಾಡು. ಅಯ್ಯ ನೀ ಮೆಚ್ಚಿದಡೆ ಮೆಚ್ಚು, ಮೆಚ್ಚದಿದ್ದಡೆ ಮಾಡು. ಹೀಗೆ ಅಕ್ಕ ಮಹಾದೇವರು ಚನ್ನಮಲ್ಲಿಕಾರ್ಜುನನಿಗೆ ತರಾಟೆಗೆ ತಗೋತಾರೆ. ಯಾಕಂತೇಳಿದರೆ 10-12 ವರ್ಷಗಳ ಕಾಲ ನಿರಂತರವಾಗಿ ಭಕ್ತಿ ತಪಸ್ಸು ಮಾಡ್ಕೊಂಡು ಬಂದಾರೆ. ಇಷ್ಟೆಲ್ಲ ಭಕ್ತಿ ಮಾಡಿದರೂ ಕೂಡ ಚನ್ನಮಲ್ಲಿಕಾರ್ಜುನ ಹಾ ಹರ ಶಿವ ಅನ್ನಲಿಲ್ಲ. ಮತ್ತು ಸಿಟ್ಟು ಬರೋಕ್ಕಿಲ್ಲೇನ? ಎಲ್ಲವನ್ನು ತ್ಯಾಗ ಮಾಡಿ ಬಂದು ತಂದೆ ತಾಯಿ ಆ ಊರು ಎಲ್ಲವನ್ನು ಬೇಕಾದಂಥ ಸಂಪತ್ತು ಎಲ್ಲವನ್ನು ಪರಿತ್ಯಾಗ ಮಾಡಿ ನಿನ್ನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ನಿನ್ನನ್ನು ಗಂಡನನ್ನಾಗಿ ಪಡೆಯಬೇಕು ಅಂತ ಬಂದರೆ ಇನ್ನಲ್ಲಿ ಏನು ಉತ್ತರ ಇಲ್ಲ ಅಂದರೆ ಮತ್ತು ಸಿಟ್ಟು ಬರಂಗಿಲ್ಲನಾ? ಅದಕ್ಕೆ ಅಕ್ಕಮಹಾದೇವರು ಹೇಳ್ತಾರೆ, ಅಯ್ಯ ನೀ ಒಲಿದರೆ ಒಲಿ, ಒಲಿಯದಿದ್ದರೆ ಮಾಡು. ನೀನು ಅನುಗ್ರಹಿಸು ಬಿಡು, ಒಲಿಸದೇವ್ರು ಬಿಡು, ಅದನ್ನು ಯಾರು ನಾನೇ ತಲೆ ಕೆಡಿಸ್ಕೊಳ್ಳಲ್ಲ. ಅಯ್ಯ ನೀ ಕೇಳಿದಡೆ ಕೇಳು, ಕೇಳದಿದ್ದಡೆ ಮಾಡು. ನಾನು ಭಕ್ತಿಯಿಂದ ವಚನಗಳನ್ನು ಹಾಡ್ತಾ ಇದ್ದೇನೆ, ನಿನಗೆ ಮನಸ್ಸಿದ್ರೆ ಕೇಳಿಸ್ಕೋ, ಕೇಳಿಸ್ದೇವ್ರು ಬಿಡು. ಅಯ್ಯ ನೀ ಮೆಚ್ಚಿದಡೆ ಮೆಚ್ಚು, ನೀ ಮೆಚ್ಚದಿದ್ದಡೆ ಮಾಡು. ಹೀಗೆ ಅಕ್ಕ ಮಹಾದೇವರು ಏನು ವಚನವನ್ನು ಬರೆದಿದ್ದಾರಲ್ಲ, ಹಂಗೆ ಅದೇ ಭಾವದೊಳಗೆ ಅಲ್ಲ ಬಸವಣ್ಣನವರು ಈ ವಚನವನ್ನು ಬರೆದಿದ್ದಾರೆ. ಅಯ್ಯ ನೀ ಒಲಿದಡೆ ಒಲಿ, ಒಲಿಯದಿದ್ದಡೆ ಸಮವೇದಿಸಿಕೊಳ್ಳಯ್ಯ ಅಂತಾರೆ. ನೇರವಾಗಿ ಅಕ್ಕ ಮಹಾದೇವರ ವಚನದ ಪ್ರಭಾವ. ಅಕ್ಕ ಮಹಾದೇವರ ವಚನ ಅದು 8 ಸಾಲಿದೆ, ಇವರು ಅದನ್ನು 3 ಸಾಲಲ್ಲಿ ಮುಕ್ತಾಯ ಮಾಡಿಬಿಟ್ಟಿದ್ದಾರೆ. ಯಾಕಂತೇಳಿದ್ರೆ ಅದು ಬರೆಯೋದು ಹೆಂಗೆ ಏನು ತೋರಿಸ್ಲಿಲ್ಲ. ಸಮವೇದಿಸಿಕೊಳ್ಳಯ್ಯ ಸಮವೇದಿಸಿಕೊಳ್ಳಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಮುಕ್ತಾಯ ಮಾಡಿಬಿಟ್ರು. ಹೀಗೆ ಬಸವಣ್ಣನವರು ಅವರಿಗೆ ಈ ತ್ಯಾಗ ಅವ್ರಿಗಾಗಲಿಲ್ಲ, ವೈರಾಗ್ಯ ತಪ ಜೀವನ ಅವ್ರದ್ದು ಆಗಲಿಲ್ಲ. ಕೂಡಲ ಸಂಗಮದಲ್ಲಿ ಮುಂದುವರೆದಿದ್ರೆ ಆಗ್ತಿತ್ತದು. ಆದರೆ ಬಂದು ಲಗ್ನ ಮಾಡಿಕೊಂಡು ಲಗ್ನದ ಜೀವನಕ್ಕೆ ದಾಂಪತ್ಯ ಜೀವನಕ್ಕೆ ಬಂದ್ಬಿಟ್ರು. ಅವರಲ್ಲಿ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಎಲ್ಲ ಇತ್ತು, ಆದರೆ ಲೌಕಿಕದಲ್ಲಿ ಅವ್ರನ್ನ ವಿಧಿ ಮುಳುಗಿಸ್ಬಿಡ್ತು. ಹೀಗಾಗಿ ಬಸವಣ್ಣನವರು ಅಕ್ಕಮಹಾದೇವರಂಗೆ ಅಲ್ಲಮ ಪ್ರಭುದೇವರಂಗೆ ತಪಸ್ಸು ಮಾಡಲಿಲ್ಲ, ಮತ್ತು ಕೂಡಲ ಸಂಗಮ ದೇವ ಬೇಕೇ ಬೇಕು ಅನ್ನತಕ್ಕಂಥ ಸಾಕ್ಷಾತ್ಕಾರದ ಹಂಬಲಕ್ಕೆ ಅವ್ರಿಗೆ ಅವಾಗ ಒಳಗಾಗಲಿಲ್ಲ. ಹೀಗಾಗಿ ಇಲ್ಲಿವರೆಗೆ ಸಗುಣ ಭಕ್ತಿಯನ್ನೇ ಮಾಡ್ಕೊತ ಬಂದರು. ಯಾವಾಗ ಅಕ್ಕ ಮಹಾದೇವರ ವಚನಗಳು ಅಲ್ಲಮ ಪ್ರಭುದೇವರ ವಚನಗಳನ್ನು ಓದಿದ್ರು, ಅದರಂತೆ ತಾವು ಕೂಡ ಅಯ್ಯ ನೀ ಒಲಿದಡೆ ಒಲಿ, ಒಲಿದಿದ್ದಡೆ ಸಮವೇದಿಸಿಕೊಳ್ಳಯ್ಯ ಕೂಡಲ ಸಂಗಮ ದೇವಯ್ಯ ಸಮವೇದಿಸಿಕೊಳ್ಳಯ್ಯ ಅಂಥೇಳಿ ವಚನವನ್ನು ಪರಿಸಮಾಪ್ತಿ ಮಾಡ್ತಾರೆ. ಕೂಡಲ ಸಂಗಮ ದೇವ ತದ್ಗತವಾದ ಬಳಿಕ ಸಮವೇದಿಸಿಕೊಳ್ಳಯ್ಯ, ನಿನ್ನಲ್ಲೇ ನಾನು ತದ್ಗತವಾಗಿ ಬಿಟ್ಟಿದ್ದೇನೆ ಅಂಥೇಳಿ ವಚನನ 3 ಸಾಲಿಗೆ ಮುಕ್ತಾಯ ಮಾಡ್ತಾರೆ. ಅಕ್ಕ ಮಹಾದೇವರ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದನ್ನು ನೀವು ತಿಳ್ಕೋಬೇಕು. ಅಕ್ಕ ಮಹಾದೇವರ ಜ್ಞಾನ ತಪಸ್ಸು ಎಷ್ಟು ದೊಡ್ಡದು ಅಂತ ನೀವು ಇದರಿಂದ ತಿಳ್ಕೊಬೋದು. ಅಲ್ಲಮ ಪ್ರಭುದೇವರು ಅಕ್ಕ ಮಹಾದೇವರು ಶರಣ ಸಮೂಹಕ್ಕಷ್ಟೇ ಅಲ್ಲ, ಜಗತ್ತಿಗೆ ಅವರಿಬ್ಬರೂ ಕೂಡ ದೊಡ್ಡ ಗುರುಗಳು, ಮಹಾತ್ಮರು, ಜ್ಞಾನಿಗಳು. I Vijaya TV 12, ಬಸವಣ್ಣನವರ ವಚನ ವ್ಯಾಖ್ಯಾನ 479.